ಎಲ್ರಿಗೂ ನಮಸ್ತೆ. ಬೆಂಗಳೂರು ಬಾರ್ಡ್ರಲ್ಲಿರೋ ಒಂದು ಹಳ್ಳಿಯಿಂದ ಪ್ರತಿದಿನ ಬೆಳಗಿನ ಜಾವ 5:30ಗೆ ಒಬ್ಬ ಮನುಷ್ಯ ಟಿಪ್ ಟಾಪಾಗಿ ರೆಡಿಯಾಗಿ ಕುಂಕುಮ ಇಕ್ಕೊಂಡು ಡ್ಯೂಟಿ ಹೋಗ್ತಾನೆ. ಮತ್ತೆ ರಾತ್ರಿ 10:30 ಬರೋದು. ಈ ರೀತಿ ಒಂದು 6 ತಿಂಗಳು, ಒಂದು ವರ್ಷ. ಊರಲ್ಲಿ ಅವ್ನು ಬೆಳಿಗ್ಗೆ ಬಸ್ಸಲ್ಲಿ ಹೋಗೋದ್ರಿಂದ ಬಸ್ಸು ಡ್ರೈವರ್, ಕಂಡಕ್ಟರ್ ಎಲ್ಲ ಪರಿಚಯ, ಟೀ ಅಂಗಡಿಯವರೆಲ್ಲ ಪರಿಚಯ. ಏನೋ ಅವ್ನು ಹೋದ್ರೆ, "ಆ ಅಣ್ಣ, ಹಾಂ ಚೆನ್ನಾಗಿದ್ದೀರಣ್ಣ, ಕಾಫಿ ಆಯ್ತಾ?" ಈ ರೀತಿ ಹೋಗೋನು, ಆ ರೀತಿ ಬರೋನು. ತೆಲುಗು ಅವನು, ತೆಲುಗಲ್ಲೇ ಮಾತಾಡ್ಸೋದು. "ಆ చెప్పಂಡೆ" ಹಂಗೆ. ಈ ರೀತಿ ಇವನು ಜೀವನ ನಡೆಸ್ತಾ ಇದ್ರೆ ಸುತ್ತಮುತ್ತ ಎಲ್ಲರೂ, ನೋಡೋ, ಬದುಕಿದ್ರೆ ಅವನ ಥರ ಬದುಕಬೇಕು, ಇದ್ರೆ ಅವನ ಥರ ಇರಬೇಕು, ಅವನ್ರಿ ಮನುಷ್ಯ ಅಂದರೆ ಅಂತ ಮಾತಾಡ್ಕೊಳ್ಳೋರು. ಒಂದು ಮನೆಯಲ್ಲಿ ಒಂದು ತಾಯಿ ತನ್ನ ಮಗನಿಗೆ ಅವನ್ನ ತೋರಿಸಿ, ನೋಡೋ, ಬದುಕಿದ್ರೆ ಅವನ ಥರ ಬದುಕು, ಬೆಳಿಗ್ಗೆ ಹೋಯ್ತಾನೆ, ನೈಟ್ ಬರ್ತಾನೆ, ದುಡಿಬೇಕಣ, ಒಂದು ನೆಗೆಟಿವ್ ಇಲ್ಲ, ಒಂದು ಕೆಟ್ಟ ಹೆಸರು ಇಲ್ಲ, ಎಲ್ಲರ ಹತ್ರ ಚೆನ್ನಾಗವನು, ಎಲ್ಲರ ಪರಿಚಯ, ಡ್ಯೂಟಿ ತಕ್ಕಂಗೆ ಡ್ಯೂಟಿ ಮಾಡ್ತಾನೆ, ಅವನ ಥರ ಬದುಕು. ಈ ರೀತಿ ಅವಾಗವಾಗ ಹೇಳೋರಂತೆ. ತನ್ನ ಮಗನಿಗೆ ಒಂದು ರೀತಿ ಇನ್ಸ್ಪಿರೇಷನ್ ಆಗೋದು ಅವನು. ಯಾರೋ ಇವನು, ಈ ರೀತಿ ಒಬ್ಬ ಮನುಷ್ಯ ಈ ಕಾಲದಲ್ಲಿ ಅವನ ಅಂತ. ಒಂದು ದಿವಸ ಕೇಳಬೇಕು, ಮಾತಾಡಿಸ್ಬೇಕು, ಇವನು ಏನು ಕೆಲಸ ಮಾಡ್ತಾನೆ. ಒಂದಿನ ಸಿಗ್ತಾನೆ. "ಅಣ್ಣ, ನಾನು ನಿಮ್ಮೂರಣ್ಣ" ಅಂತ ತೆಲುಗಲ್ಲಿ ಮಾತಾಡಿಸ್ತಾನೆ. ಏನು ಹೇಳು? "ಅಣ್ಣ, ನೀವು ನನ್ನ ಗುರು ಅಣ್ಣ, ನನಗೆ ಇನ್ಸ್ಪಿರೇಷನ್ ಅಣ್ಣ ನೀವು." ಇವನು ಶಾಕ್ ಆಗ್ಬಿಡ್ತಾನೆ. "ಹೌದಣ್ಣ, ನೀವು ಹೋಗೋ ಅಷ್ಟಿತ್ತು, ಆ ಕಾಸ್ಟ್ಯೂಮ್, ಆ ಕುಂಕುಮ, ಡ್ಯೂಟಿ ಎಲ್ಲ ನನಗೆ ನಾನು ಅಬ್ಸರ್ವ್ ಮಾಡಿದ್ದೀನಿ, ನೀವು ನನಗೆ ಇನ್ಸ್ಪಿರೇಷನ್ ಅಂತ. ಇವನು ಜೋರಾಗಿ ನಕ್ಬಿಡ್ತಾನೆ. ನಕ್ಬಿಟ್ಟು, "ಒಂದು 5 ನಿಮಿಷ ಟೈಮ್ ಐತೆ ನನಗೆ, ಕೂತ್ಕೊ" ಅಂತ ಕುಂಡಿಸ್ಬಿಟ್ಟು, "ಈ ಊರಲ್ಲಿ ಯಾರಿಗೂ ಹೇಳ್ದಾರೆ ಸತ್ಯ ನಿನ್ಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ" ಅಂತೇಳಿ, "ನಾನು ಸಿನಿಮಾದಲ್ಲಿ ಕೆಲಸ ಮಾಡೋದು ಕಣೋ, ಸಿನಿಮಾ ಕೆಲಸಗಳಿಲ್ಲ ಸರಿಗೆ, ಒಂದಿನ ಇದ್ದರೆ ಒಂದಿನ ಇರಲ್ಲ, ದುಡ್ಡುಗಳು ಸರಿ ಕೊಡಲ್ಲ. ಬೆಂಗಳೂರಲ್ಲಿ ನನ್ನ ಒಬ್ಬ ಸ್ನೇಹಿತ ಪ್ರೊಡ್ಯೂಸರ್ ಹುಡುಕ್ತಾವನೆ ಕತೆ ಹಿಡ್ಕೊಂಡು, ಅವನ ಜೊತೆ ನಾನು ಹೋಯ್ತೀನಿ. ಮನೆ ಯಾಕೆ 5:30ಗೆ ಬಿಡ್ತೀನಂದರೆ ಮನೇಲಿ ಬೆಳಿಗ್ಗೆ ಎದ್ದರೆ ಜಗಳ, ದುಡ್ಡು ಕೊಡು, ಅದು ಕೊಡು, ಜಗಳ ಅಂತ. ಅದಕ್ಕೆ ಅವ್ರು ಎದ್ದೇಳೋಕ್ಕಿಂತ ಮುಂಚೆ ಹೊರಟೋಯ್ತೀನಿ. ರಾತ್ರಿ ಯಾಕೆ ಲೇಟಿಗೆ ಬರ್ತೀನಿ 10:30 ಮೇಲೆ? ಆಮೇಲೆ ಮಲಗಿರ್ತಾರೆ. ಜಲ್ದಿ ಬಂದರೆ ಜಗಳ, ದುಡ್ಡು ಕೊಡು, ಏನು ಸಂಪಾದನೆ ಮಾಡ್ತಾಯಿದ್ಯಾ ಅಂತ ಮಲಗಿ ಬರೆದಿರ್ತಾರೆ. ಟಿಪ್ ಟಾಪಾಗಿ ಸ್ವಲ್ಪ ಏನೋ ಇರೋ ಬಟ್ಟೆನೇ, ಇರೋ ಮೂರು ಜೊತೆ ಬಟ್ಟೆ ಕಣೋ, ಅದನ್ನು ಸ್ವಲ್ಪ ಇಸ್ತ್ರಿ ಮಾಡ್ಕೊಂಡು ಕ್ಲೀನಾಗಿ ಹೋಗ್ತೀನಿ. ನನ್ನ ಹತ್ರ ಊಟಕ್ಕೆ ಕಾಸಿರಲ್ಲ, ದೇವಸ್ಥಾನ ಪ್ರಸಾದಗಳು ತಿಂತೀನಿ. ವಾಶ್ರೂಮ್ ಕಾಸಿರಲ್ಲ, 2-2 ರೂಪಾಯಿ ಒದ್ಲಾಡ್ತೀನಿ. ಬಸ್ ಪಾಸ್ಗೆ ಡೈಲಿ ಗೆನ್ಸ್ತೀನಿ, 70 ರೂಪಾಯಿ ಕೊಡು, 50 ರೂಪಾಯಿ ಕೊಡು, 20 ರೂಪಾಯಿ ಕೊಡು ಅಂತ. ಇದು ನನ್ನ ಜೀವನ ಕಣೋ." ಅವನು ಶಾಕ್ ಆಗ್ಬಿಟ್ಟೆ ಹಿಂಗೆ ನೋಡಿ, ಈ ರೀತಿನೊಬ್ಬ ಮನುಷ್ಯ ಬದುಕ್ಬೋದು ಈ ಕಾಲದಲ್ಲಿ? ಏಯ್, ಈ ರೀತಿ ಬದುಕೋ ಬದಲು ಫ್ಯಾನ್ ನೇಣು ಹಾಕೊಂಡು ಸಾಯೋದೇ ವಾಸಿ ಅಂತೇಳಿ ಹೊರಟೋದ. ಇದು ನನ್ನ ಫ್ರೆಂಡು, ಆ್ಯಕ್ಚುಲಿ ನನ್ನ ಫ್ರೆಂಡ್ ರಿಯಲ್ ಲೈಫ್ ನಡೆದಿರೋದು. ಅವನು ಆತ ನಕ್ಕೊಂಡು ಹೇಳ್ತಾ ಇದ್ದ. ಅಂದರೆ ಪ್ರತಿಯೊಬ್ಬರು ಲೈಫಲ್ಲೂ ಕಷ್ಟ ಅನ್ನೋದಿರುತ್ತೆ, ಅವ್ರದ್ದು ಒಂದು ಜೀವನ ಇರುತ್ತೆ. ಪ್ರತಿಯೊಬ್ಬರು ನಾವು ಗೌರವ ಕೊಡಬೇಕು. ಮೇಲೆ ನೋಡ್ಬಿಟ್ಟು ಅವ್ನು ಚೆನ್ನಾಗವನೆ ಅಂತಲ್ಲ, ಅವನಿಗೆ ಅದೇ ನೋವಿರುತ್ತೆ. ಅದು ಸಿನಿಮಾದವ್ರಿಗಂತೂ ಹೆಚ್ಚು ನೋವಿರುತ್ತೆ. ಇದು ನನ್ನ ಪ್ರಾಣ ಸ್ನೇಹಿತ ಒಬ್ಬಂದು ನಿಜವಾದ ಲೈಫ್ ನಡೆದಿರೋದು. Thank you, ಒಳ್ಳೇದಾಗಲಿ. ಇದರಿಂದ ಏನು ತಿಳ್ಕೊಬೇಕೋ ನನಗೆ ಗೊತ್ತಿಲ್ಲ, ಹೇಳ್ಬೇಕು ಅನ್ನಿಸ್ತು ಹೇಳಿದ್ದೀನಿ. Thank you, ಎಲ್ಲರಿಗೂ ಒಳ್ಳೇದಾಗಲಿ.